ಆಕಾಶವಾಣಿಯ ಮಕ್ಕಳ ಕಾರ್ಯಕ್ರಮವಾದ ಹಕ್ಕಿಯ ಬಳಗದ ಸಮಸ್ತ ಕೇಳುಗರಿಗೆ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡದ ನಾವು ನಮಿಸುತ್ತಾ ಇಂದು ಚಪಲದ ಚೋಟಾರಿಗಳು ರೂಪಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ತಿಂಡಿಗಳೇ
ತಿಂಡಿಗಳೇ ವಿಧ ವಿಧದ ತಿಂಡಿಗಳೇ, ನಿಮ್ಮಿಂದ ಜೀವನವು ಬಲು ಬಣ್ಣ, ನೀವಿಲ್ಲದ ದಿನವೂ ಅತಿ ಶೂನ್ಯ. ತಿಂಡಿಗಳೇ ತಿಂಡಿಗಳೇ ವಿಧ ವಿಧದ ತಿಂಡಿಗಳೇ, ನಿಮ್ಮಿಂದ ಜೀವನವು ಬಲು ಬಣ್ಣ, ನೀವಿಲ್ಲದ ದಿನವೂ ಅತಿ ಶೂನ್ಯ. ತಿಂಡಿಗಳೇ ತಿಂಡಿಗಳೇ ವಿಧ ವಿಧದ ತಿಂಡಿಗಳೇ, ನಿಮ್ಮಿಂದ ಜೀವನವು ಬಲು ಬಣ್ಣ, ನೀವಿಲ್ಲದ ದಿನವೂ ಅತಿ ಶೂನ್ಯ.
ರುಚಿಕರವಾದ ಬಾಯಲ್ಲಿ ನೀರೂರುವ ತಿಂಡಿಗಳು ಯಾರಿಗೆ ಬೇಡ? ತಿಂಡಿ ಅಂದ್ರೆ ಸಾಕು, ಮಕ್ಕಳಿರಲಿ ಹಿರಿಯರು ಕಿರಿಯರಾಗ್ಬಿಡ್ತಾರೆ. ದೋಸೆ, ಇಡ್ಲಿ, ಪೂರಿ, ಪಲ್ಯ ಯಾರಿಗೆ ಹಿತ ಇಲ್ಲ? ಊಟಕ್ಕೆ ಮುಂಚೆ ತಿಂಡಿ, ಊಟ ಆದ್ಮೇಲೆ ಬಾಯಾಡಲು ಕುರುಕಲು ತಿಂಡಿ. ಅಂತೂ ಮನುಷ್ಯನಿಡೀ ಜೀವನನೇ ತಿಂಡಿ ಸುತ್ತ ಸುತ್ತಿದೆ. ಮುತ್ತಾತನ ಕಾಲದ ಕಡುಬು, ಕಾಯನ್ನ, ಕೋಡ್ಬಳೆ ಈಗಿನ ಆಧುನಿಕ ಪ್ರಪಂಚಕ್ಕೆ ಇಂದೂ ಒಂದು ನೂತನ ಆಕರ್ಷಣೀಯವೇ ಆಗಿದೆ. ಈ ದಿನ ನನ್ನ ಸ್ನೇಹಿತರು ಸಣ್ಣ ಪುಟ್ಟ ಚುಟುಕುಗಳನ್ನ ಹಾಡಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಆ ಮಹಾ ತಿಂಡಿಗಳಿಗೆ ಗೌರವವನ್ನ ಸಲ್ಲಿಸ್ತಾರೆ. ಯಾವ ಶುಭ ಕಾರ್ಯಕ್ಕೆ ಆಗ್ಲಿ ಎಲೆಗೆ ಮೊದಲು ಬಡಿಸೋದು ಪಾಯಸ. ನಮ್ಮ ಸುಹಾನಿಗೆ ಪಾಯಸ ಅಂದ್ರೆ ಬಲು ಪ್ರೀತಿ. ಅದರಲ್ಲೂ ಶಾವ್ಗೆ ಪಾಯಸ ಅಂತ ಹೇಳ್ಬಿಟ್ರಂತೂ ಪಂಚಪ್ರಾಣ.
ನಾನು ಮಾಡುವ ಪಾಯಸಗಳಲ್ಲಿ ಶಾವಿಗೆ ಪಾಯಸ ಅತಿ ರುಚಿಯು. ಕೇಸರಿ ಏಲಕ್ಕಿ ಬಾದಾಮಿ ಬಿದ್ದರೆ ಶಾವಿಗೆ ಪಾಯಸ ಘಮ ಘಮವು. ಹಬ್ಬದ ದಿನದಲ್ಲಿ ಪಾಯಸ ತಿಂದರೆ ನಿದ್ದೆಯು ಬರುತ್ತದೆ ಬಲು ಸೊಗಸು. ಪಾಯಸವಿಲ್ಲದ ಹಬ್ಬವು ನನಗೆ ತರುತ್ತದೆ ಕೋಪವ ಭುಸು ಭುಸು. ಅಮ್ಮನು ಮಾಡುವ ಪಾಯಸಗಳಲ್ಲಿ ಶಾವಿಗೆ ಪಾಯಸ ಅತಿ ರುಚಿಯು. ಕೇಸರಿ ಏಲಕ್ಕಿ ಬಾದಾಮಿ ಬಿದ್ದರೆ ಶಾವಿಗೆ ಪಾಯಸ ಘಮ ಘಮವು. ಹಬ್ಬದ ದಿನದಲ್ಲಿ ಪಾಯಸ ತಿಂದರೆ ನಿದ್ದೆಯು ಬರುತ್ತದೆ ಬಲು ಸೊಗಸು. ಪಾಯಸವಿಲ್ಲದ ಹಬ್ಬವು ನನಗೆ ತರುತ್ತದೆ ಕೋಪವ ಭುಸು ಭುಸು.
ಪಾಯಸ ಇರ್ಲಿ, ನನ್ನ ಸ್ನೇಹಿತೆ ಸಮನ್ವಿಗಂತೂ ಪೂರಿ ಇದ್ಬಿಟ್ರೆ ಸಾಕು, ಇನ್ನೇನೂ ಬೇಡವಂತೆ. ಸಾಗುನು ಬೇಡ, ಪಲ್ಯನೂ ಬೇಡವಂತೆ.
ನನ್ನ ಹೆಸರು ಸಮನ್ವಿ, ನನಗೆ ಆಸೆ ಪೂರಿ, ಬೇಡ ಅಂದರೆ ತರಕಾರಿ, ಅಮ್ಮನಿಗೆ ಕೋಪ ಭಾರಿ, ಖಾರ ನನಗೆ ದೂರಾರಿ, ಬರೀ ಪೂರಿ ಸಾಕೂರಿ, ಉಬ್ಬಿಗೊಂಡು ದಪ್ಪಗಿರುವ ಪೂರಿ ನನಗೆ ಇಷ್ಟಾರಿ, ಪೂರಿ ನನಗೆ ಇಷ್ಟಾರಿ. ನನ್ನ ಹೆಸರು ಸಮನ್ವಿ, ನನಗೆ ಆಸೆ ಪೂರಿ, ಬೇಡ ಎಂದರೆ ತರಕಾರಿ, ಅಮ್ಮನಿಗೆ ಕೋಪ ಭಾರಿ, ಖಾರ ನನಗೆ ದೂರಾರಿ, ಬರೀ ಪೂರಿ ಸಾಕೂರಿ, ಉಬ್ಬಿಗೊಂಡು ದಪ್ಪಗಿರುವ ಪೂರಿ ನನಗೆ ಇಷ್ಟಾರಿ, ಪೂರಿ ನನಗೆ ಇಷ್ಟಾರಿ.
ರೊಟ್ಟಿಗಳಲ್ಲಿ ಹಲವಾರು ವಿಧದ ರೊಟ್ಟಿಗಳಿವೆ. ಕೆಂಡ ರೊಟ್ಟಿ, ಅವರೆಕಾಳು ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಅಬ್ಬಾ ಹೀಗೆ ಅನೇಕ ಅನೇಕ ರೊಟ್ಟಿಗಳು. ನಮ್ಮ ಧ್ರುವನಿಗಂತೂ ಕಿಟ್ಟಪ್ಪನ್ ರೊಟ್ಟಿ ಮುಂದೆ ಮತ್ತಿನ್ಯಾವ ರೊಟ್ಟಿನೂ ಬೇಡ. ಕೊನೆಗೆ ಅಮ್ಮ ತಟ್ಟಿದ ರೊಟ್ಟಿನೂ ಬೇಡವಂತೆ.
ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನ್ಗೊಂದು ರೊಟ್ಟಿ ತಟ್ಟಪ್ಪ, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು, 9 ಕಾಸಿಗೆ ಮಾರಪ್ಪ, 9 ಕಾಸಿಗೆ ಮಾರಪ್ಪ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನ್ಗೊಂದು ರೊಟ್ಟಿ ತಟ್ಟಪ್ಪ, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು, 9 ಕಾಸಿಗೆ ಮಾರಪ್ಪ, 9 ಕಾಸಿಗೆ ಮಾರಪ್ಪ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನ್ಗೊಂದು ರೊಟ್ಟಿ ತಟ್ಟಪ್ಪ, ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನ್ಗೊಂದು ರೊಟ್ಟಿ ತಟ್ಟಪ್ಪ.
ಪೂರಿ ಪಾಯಸ ರುಚಿಕರವಾದದ್ದೇ ಸರಿ, ಆದ್ರೆ ಇದನ್ನ ಹೋಗ್ತಾ ಬರ್ತಾ ತಿನ್ನಲು ಸಾಧ್ಯನೇ ಇಲ್ಲ. ಆದ್ರಿಂದಲೇ ನನ್ನ ಫ್ರೆಂಡ್ ವಿಹಾನ್ಗೆ ಕೋಡ್ಬಳೆ ಚಕ್ಲಿ ಅಂದ್ರೆ ಪಂಚಪ್ರಾಣ.
ಕೋಡುಬಳೆ ಕೋಡುಬಳೆ ಹೊಯ್, ಕೋಡುಬಳೆ ಕೋಡುಬಳೆ ಅದರ ರುಚಿ ಭಲೆ ಭಲೆ, ಕರಂ ಕುರುಂ ಕರಂ ಕುರುಂ ಜೊತೆಗೆ ಚಕ್ಕುಲಿ ಇನ್ನೂ ಸರಿ. ಕೋಡುಬಳೆ ಕೋಡುಬಳೆ ಕೆಂಪಗೆ ಇದ್ದರೆ ಕಳೆ ಕಳೆ, ಬಾಯಲ್ಲಿ ಬಿದ್ದರೆ ಮಜವೋ ಮಜಾ, ಮಾಡಿದ ದಿನವೂ ಸ್ಕೂಲಿಗೆ ರಜಾ. ಕೋಡುಬಳೆ ಕೋಡುಬಳೆ ಹೊಯ್, ಕೋಡುಬಳೆ ಕೋಡುಬಳೆ ಅದರ ರುಚಿ ಭಲೆ ಭಲೆ, ಕರಂ ಕುರುಂ ಕರಂ ಕುರುಂ ಜೊತೆಗೆ ಚಕ್ಕುಲಿ ಇನ್ನೂ ಸರಿ. ಕೋಡುಬಳೆ ಕೋಡುಬಳೆ ಕೆಂಪಗೆ ಇದ್ದರೆ ಕಳೆ ಕಳೆ, ಬಾಯಲ್ಲಿ ಬಿದ್ದರೆ ಮಜವೋ ಮಜಾ, ಮಾಡಿದ ದಿನವೂ ಸ್ಕೂಲಿಗೆ ರಜಾ, ಮಾಡಿದ ದಿನವೂ ಸ್ಕೂಲಿಗೆ ರಜಾ.
ನಿಜ, ಪೂರಿ ರೊಟ್ಟಿ ಕೋಡ್ಬಳೆ ರುಚಿಕರವಾದದ್ದೇನೋ ಸರಿ, ಆದ್ರೆ ಕೆಲವ್ರಿಗೆ ರೊಟ್ಟಿ ಸೇರಲ್ಲ, ಮತ್ತೆ ಕೆಲವ್ರಿಗೆ ಉಪ್ಪಿಟ್ಟು ಅಂದ್ರೆ ಬದ್ಧ ದ್ವೇಷ. ಆದ್ರೆ ದೋಸೆ ಹಿಡಿಸದೇ ಇರುವವರು ಯಾರು? ನೆನಪಿದೆಯೇ, ಒಂದು ಆಣೆಗೆ ಮಸಾಲೆ ದೋಸೆ ಸಿಗುತ್ತಿದ್ದ ಕಾಲ. ನಮ್ಮ ಕೇದಾರೇಶ್ವರಂತೂ ಅವರಮ್ಮ ಮಸಾಲೆ ದೋಸೆ ಮಾಡಿದ ದಿನ ಎಲ್ಲ ಆ ಹಾಡನ್ನ ಹಾಡಿ, ಅಮ್ಮ ಅಮ್ಮ ಇವತ್ತಿನ ದೋಸೆ ಒಂದೇ ಆಣೆ ಅಂತ ಅಮ್ಮನನ್ನ ರೇಗಿಸ್ತಾ ಇರ್ತಾನೆ.
ದೋಸೆ ದೋಸೆ ತಿನ್ನಲು ಆಸೆ, 3 ಕಾಸಿಗೆ ಖಾಲಿ ದೋಸೆ, 6 ಕಾಸಿಗೆ ತುಪ್ಪದ ದೋಸೆ, ಒಂದೇ ಆಣೆಗೆ ಮಸಾಲೆ ದೋಸೆ. ದೋಸೆ ದೋಸೆ ತಿನ್ನಲು ಆಸೆ, 3 ಕಾಸಿಗೆ ಖಾಲಿ ದೋಸೆ, 6 ಕಾಸಿಗೆ ತುಪ್ಪದ ದೋಸೆ, ಒಂದೇ ಆಣೆಗೆ ಮಸಾಲೆ ದೋಸೆ, ಒಂದೇ ಆಣೆಗೆ ಮಸಾಲೆ ದೋಸೆ.
ಇನ್ನು ಬೋಂಡದ ವಿಷಯ. ನಮ್ಮ ಗುಂಡನಿಗೆ ಬೋಂಡ ಅಂದ್ರೆ ಬಲು ಪ್ರೀತಿ. ಬಾಳೆಕಾಯಿ ಬೋಂಡ ತಿಂದ ನೋಡಿ ಅವಂದೇ ಒಂದ್ ಕಥೆ ಆಗ್ಬಿಡ್ತು. ಅದೇನು ಕಥೆ ಅಂತ ಅವನ ಬಾಯಿಂದಲೇ ಕೇಳೋಣ ಬನ್ನಿ.
ತದದೊಂದೋಂಡ ಬಾಳೆಕಾಯಿ ಬೋಂಡ, ಬೋಂಡ ತಿಂದ ಗುಂಡ, ಗುಂಡ ಮಲಗಿಕೊಂಡ, ಮೈ ಮುಟ್ಟಿ ಕೆಂಡ, ತಿಂದಿದ್ದೆಲ್ಲ ಗಂಡ. ತದದೊಂದೋಂಡ ಬಾಳೆಕಾಯಿ ಬೋಂಡ, ಬೋಂಡ ತಿಂದ ಗುಂಡ, ಗುಂಡ ಮಲಗಿಕೊಂಡ, ಮೈ ಮುಟ್ಟಿ ಕೆಂಡ, ತಿಂದಿದ್ದೆಲ್ಲ ದಂಡ.
ಗಣಪತಿ ಹಬ್ಬದ ಕಡುಬು ಯಾರಿಗೆ ಬೇಡ? ನೋಡಿ, ನನ್ನ ಫ್ರೆಂಡ್ ಸುಪ್ರೀತಿ ಮನೆಗೆ ಸರಿಯಾಗಿ ಅವ್ರ ಅಜ್ಜಿ ಊರಿಂದ ಬಂದ್ರಂತೆ. ಅಜ್ಜಿ ಮಾಡಿದ್ರು ಕಡುಬನ್ನು, ರುಚಿ ಹತ್ತೇ ಬಿಡ್ತು ನನ್ನ ಫ್ರೆಂಡ್ ಸುಪ್ರೀತಿಗೆ. ಸರಿ, ಅವಳಾಯ್ತು, ಅವಳ ಕಡುಬಿನ ಹಾಡಾಯ್ತು.
ತಿನ್ನಬೇಕು ಕಡಬು ತಿನ್ನಬೇಕು, ತಿನ್ನಬೇಕು ಕಡಬು ತಿನ್ನಬೇಕು, ಕೊಬ್ಬರಿ ಸಕ್ಕರೆ ಹೂರಣ ಇರಬೇಕು, ತೆಳ್ಳಗೆ ಹಾಳೆಯ ಲಟ್ಟಿಸಿರಬೇಕು, ಘಮ ಘಮ ತುಪ್ಪದಿ ಕರಿದಿರಬೇಕು. ತಿನ್ನಬೇಕು ಕಡಬು ತಿನ್ನಬೇಕು, ಆಹಾ ತಿನ್ನಬೇಕು ಕಡಬು ತಿನ್ನಬೇಕು, ತಿನ್ನಬೇಕು ಕಡಬು ತಿನ್ನಬೇಕು, ತಿನ್ನಬೇಕು ಕಡಬು ತಿನ್ನಬೇಕು, ಕೊಬ್ಬರಿ ಸಕ್ಕರೆ ಹೂರಣ ಇರಬೇಕು, ತೆಳ್ಳಗೆ ಹಾಳೆಯ ಲಟ್ಟಿಸಿರಬೇಕು, ಘಮ ಘಮ ತುಪ್ಪದಿ ಕರಿದಿರಬೇಕು. ತಿನ್ನಬೇಕು ಕಡಬು ತಿನ್ನಬೇಕು, ತಿನ್ನಬೇಕು ಕಡಬು ತಿನ್ನಬೇಕು.
ನನ್ನ ಪುಟ್ಟ ಸ್ನೇಹಿತರಾದ ಸುಹಾನಿ ಮತ್ತು ಸಮನ್ವಿ ಒಂದ್ ಮದುವೆ ಮನೆಗೆ ಹೋದ್ರು. ಆ ಗಲಾಟೆ, ಆ ನೋಟ, ಆ ತಿಂಡಿ, ಅಬ್ಬಾ, ಇವ್ರನ್ನ ಬೆರಗು ಮಾಡ್ಬಿಡ್ತು. ಮನದಲ್ಲಿ ಬಲವಾದ ಮುದ್ರೆ ಒತ್ತಿದ್ದು ಅಂದ್ರೆ ಆ ಲಾಡು ಉಂಡೆ ಬುಟ್ಟಿ.
ರವೆಯುಂಡೆ ಪೂರಿಯುಂಡೆ ಹೈ, ರವೆಯುಂಡೆ ಪೂರಿಯುಂಡೆ ಕಡಲೆಕಾಯುಂಡೆ, ಮದ್ವೆ ಮನೆ ಬುಟ್ಟಿ ತುಂಬ ಲಾಡು ಉಂಡೆ, ಆಹ ಲಾಡು ಉಂಡೆ, ಹೊಟ್ಟೆ ತುಂಬ ನಾನು ಅದನ್ನು ತಿಂದು ಬಂದೆ, ಆಹ ಲಾಡು ಉಂಡೆ, ಆಹ ಲಾಡು ಉಂಡೆ, ಆಹ ಲಾಡು ಉಂಡೆ, ಆಹ ಲಾಡು ಉಂಡೆ.
ಯಾವ ಹಬ್ಬ ಹರಿದಿನವೇ ಆಗಿರ್ಲಿ, ಅನ್ನದ ಐಟಮ್ ಒಂದು ಇರಲೇಬೇಕು. ಚಿತ್ರಾನ್ನ, ವಾಂಗಿ ಬಾತು, ಕೇಸರಿ ಬಾತು, ಬಿಸಿಬೇಳೆ ಬಾತು, ಆಹಾ, ಇವು ಯಾವುದಾದ್ರೊಂದು ಇರದೆ ಹಬ್ಬನೇ ನಡೆಯಲ್ಲ. ನಮ್ಮ ಅದಿತಿ ಅಂತೂ ಹಬ್ಬದ ಬೆಳಗ್ಗೆಯಿಂದಲೇ ಅಮ್ಮ ಯಾವ ಬಾತ್ ಮಾಡ್ತೀಯ ಅಮ್ಮ ಅಂತ ಕೇಳ್ತಾನೇ ಇರ್ತಾಳೆ.
ಕೇಳಿರಿ ಕೇಳಿರಿ ಊಟದ ಪರಿಯ ಹೇಳುವೆ ನಾನು ನಿಮಗೀಗ. ಕೇಳಿರಿ ಕೇಳಿರಿ ಊಟದ ಪರಿಯ ಹೇಳುವೆ ನಾನು ನಿಮಗೀಗ. ವಾಂಗಿ ಬಾತು, ಕೇಸರಿ ಬಾತು, ಬಕ್ಕಾಳ ಬಾತು, ಬಿಸಿಬೇಳೆ ಬಾತು, ಆ ಬಾತು ಈ ಬಾತು ಎಲ್ಲ ಬಾತು ನನಗಾಯ್ತು, ಆ ಬಾತು ಈ ಬಾತು ಎಲ್ಲ ಬಾತು ನನಗಾಯ್ತು. ಕೇಳಿರಿ ಕೇಳಿರಿ ಊಟದ ಪರಿಯ ಹೇಳುವೆ ನಾನು ನಿಮಗೀಗ.
ವಾಂಗಿಬಾತು, ಕೇಸರಿ ಬಾತು, ಬಕ್ಕಾಳ ಬಾತು, ಬಿಸಿಬೇಳೆ ಬಾತು, ಆ ಬಾತು ಈ ಬಾತು ಎಲ್ಲ ಬಾತು ನನಗಾಯ್ತು. ಆ ಬಾತು ಈ ಬಾತು ಎಲ್ಲ ಬಾತು ನನಗಾಯ್ತು.
ಬಿಸಿಬೇಳೆಬಾತು, ಚಿತ್ರಾನ್ನದ ಜೊತೆಗೆ ನಮ್ಮ ನಿಮ್ಮೆಲ್ಲರ ಫೇವ್ರೆಟ್ ಮೈಸೂರ್ ಪಾಕ್ ಅಂತೂ ಇರಲೇಬೇಕು. ಕಡಲೆ ಹಿಟ್ಟು, ತುಪ್ಪ, ಸಕ್ಕರೆಯ ಮಿಶ್ರಣದಿಂದ ತಯಾರಾದ ಮೈಸೂರ್ ಪಾಕು ನನ್ನ ಸ್ನೇಹಿತೆ ಸುಪ್ರೀತಿಗೆ ಆಲ್ ಟೈಮ್ ಫೇವ್ರೆಟ್. ಮೈಸೂರು ಅರಮನೆಯಲ್ಲಿ ಮಹಾರಾಜರಿಗೆ ಬಾಣಸಿಗ ಕಾಕಾಸುರ ಮಾದಪ್ಪನಿಂದ ಬಂದ ಬಳುವಳಿಯಂತೆ.
ಮೈಸೂರ ಹೆಮ್ಮೆಯ ಮೈಸೂರ್ ಪಾಕು, ಬಾಯಲ್ಲಿ ಇಟ್ಟರೆ ಕರಗುವ ಪಾಕು, ಹಳದಿ ಬಣ್ಣದ ತುಪ್ಪದ ಪಾಕು, ಅರಮನೆ ಹೆಮ್ಮೆಯ ಮೈಸೂರ್ ಪಾಕು. ಮೈಸೂರ ಹೆಮ್ಮೆಯ ಮೈಸೂರ್ ಪಾಕು, ಬಾಯಲ್ಲಿ ಇಟ್ಟರೆ ಕರಗುವ ಪಾಕು, ಹಳದಿ ಬಣ್ಣದ ತುಪ್ಪದ ಪಾಕು, ಅರಮನೆ ಹೆಮ್ಮೆಯ ಮೈಸೂರ್ ಪಾಕು, ಅರಮನೆ ಹೆಮ್ಮೆಯ ಮೈಸೂರ್ ಪಾಕು.
ಊಟದ ಕೊನೆ ಐಟಮ್ ಮೊಸರನ್ನ ಅಂತೂ ಇರಲೇಬೇಕು. ಮೊಸರನ್ನ ಜೊತೆಗೆ ಸಾಗರ ಪುತ್ರ ಸಾರಿನ ಮಿತ್ರ ಅಂತ ಉಪ್ಪಿಗೆ ಹೇಳುವ ಒಗಟಿನಂತೆ ಚಿಟಕಿ ಉಪ್ಪು ಅಥವಾ ಉಪ್ಪಿನಕಾಯಿ ಕಾಂಬಿನೇಷನ್ ಇಲ್ಲದೆ ಊಟನೇ ಕೊನೆಯಾಗಲ್ಲಪ್ಪ.
ಊಟದ ಕೊನೆಯಲ್ಲಿ ಮೊಸರನ್ನ, ಬಿಳಿಯ ಬಣ್ಣದ ಮೊಸರನ್ನ, ಚಿಟಕಿ ಉಪ್ಪಿನ ಘಮ್ಮತ್ತು, ಊಟದ ಪಂಕ್ತಿಯು ಮುಗಿದಿತ್ತು. ಊಟದ ಕೊನೆಯಲ್ಲಿ ಮೊಸರನ್ನ, ಬಿಳಿಯ ಬಣ್ಣದ ಮೊಸರನ್ನ, ಚಿಟಕಿ ಉಪ್ಪಿನ ಘಮ್ಮತ್ತು, ಊಟದ ಪಂಕ್ತಿಯು ಮುಗಿದಿತ್ತು.
ನಿಜ, ಈ ತಿಂಡಿಗಳೆಲ್ಲ ಬಾಯಲ್ಲಿ ನೀರೂರುವುದೇನೋ ಸರಿ, ಆದ್ರೆ ಸರಿಯಾದ ಸಾಮಾನು ಸರಂಜಾಮು ಹೊಂದಿಸಿಕೊಳ್ಳದೆ ಹೋದ್ರೆ ಈ ತಿಂಡಿಗಳನ್ನೆಲ್ಲ ಮಾಡಲು ಸಾಧ್ಯನೇ? ನೆನಪಿಸಿಕೊಂಡ ಗಳಿಗೆಯಲ್ಲಿ ಕಡುಬು ಪುಳಿಯೋಗ್ರೆ ಮಾಡಲು ಸುಲಭನೇ ಇಲ್ಲ. ಆದ್ರಿಂದಲೇ ನಮ್ಮ ಈ ಎಲ್ಲ ಫ್ರೆಂಡ್ಸ್ಗೂ ಉಡುಪಿ ಹೋಟ್ಲಿನ ಉತ್ತಪ್ಪ ಅಂದ್ರೆ ಫೇವ್ರೆಟು.
ಕೃಷ್ಣಪ್ಪ ಕೃಷ್ಣಪ್ಪ ಉಡುಪಿಯ ಹೋಟ್ಲಿನ ಕೃಷ್ಣಪ್ಪ, ಕೃಷ್ಣಪ್ಪ ಕೃಷ್ಣಪ್ಪ ಉಡುಪಿಯ ಹೋಟ್ಲಿನ ಕೃಷ್ಣಪ್ಪ, ನಂಗೊಂದು ಹಾಕು ಉತ್ತಪ್ಪ, ಈರುಳ್ಳಿ ಹಾಕಿ ಚಟ್ನಿಯ ಬೆರೆಸಿ ದಪ್ಪಗೆ ತಂದಿಡು ಉತ್ತಪ್ಪ. ಕೃಷ್ಣಪ್ಪ ಕೃಷ್ಣಪ್ಪ ಉಡುಪಿಯ ಹೋಟ್ಲಿನ ಕೃಷ್ಣಪ್ಪ, ಕೃಷ್ಣಪ್ಪ ಕೃಷ್ಣಪ್ಪ ಉಡುಪಿಯ ಹೋಟ್ಲಿನ ಕೃಷ್ಣಪ್ಪ, ನಂಗೊಂದು ಹಾಕು ಉತ್ತಪ್ಪ, ಈರುಳ್ಳಿ ಹಾಕಿ ಚಟ್ನಿಯ ಬೆರೆಸಿ ದಪ್ಪಗೆ ತಂದಿಡು ಉತ್ತಪ್ಪ. ಕೃಷ್ಣಪ್ಪ ಕೃಷ್ಣಪ್ಪ ಉಡುಪಿಯ ಹೋಟ್ಲಿನ ಕೃಷ್ಣಪ್ಪ, ಕೃಷ್ಣಪ್ಪ ಕೃಷ್ಣಪ್ಪ ಉಡುಪಿಯ ಹೋಟ್ಲಿನ ಕೃಷ್ಣಪ್ಪ.
ಆದ್ರೆ ಇಷ್ಟೆಲ್ಲ ತಿಂಡಿಗಳನ್ನ ಬಣ್ಣಿಸಿದ್ರು ನಮ್ಗೆ ಈ ತಿಂಡಿಗಳೆಲ್ಲ ಅಜ್ಜಿ ಕಾಲದ ತಿಂಡಿಗಳು. ನಮ್ಗೆಲ್ರಿಗೂ ಇಟಾಲಿಯನ್ ಪಿಜ್ಜಾ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
Pizza pizza large size pizza, cheese tomato mushroom pizza, online order ಮಾಡಿಬಿಟ್ರಂತೂ ಮನೇಲೆ ತಿನ್ಬಹುದು. Pizza pizza large size pizza, cheese tomato mushroom pizza, online order ಮಾಡಿಬಿಟ್ರಂತೂ ಮನೇಲೆ ತಿನ್ಬಹುದು. ಮಜವೋ ಮಜಾ,
ಮಜವೋ ಮಜಾ, ಮಜವೋ ಮಜಾ.
ಇನ್ನು ನಮ್ಮೆಲ್ಲರೂ ಹುಟ್ಟಿದ ಹಬ್ಬದ ಮೆನು ಹೇಳದೆ ಮರ್ತು ಬಿಟ್ವಿ ನೋಡಿ.
ಚೈನೀಸ್ ಬೇಕು, ಬರ್ಗರ್ ಬೇಕು, ಚಾಟ್ ಬೇಕು, ಐಸ್ ಕ್ರೀಮ್ ಬೇಕೇ ಬೇಕು. ಚೈನೀಸ್ ಬೇಕು, ಬರ್ಗರ್ ಬೇಕು, ಚಾಟ್ ಬೇಕು, ಐಸ್ ಕ್ರೀಮ್ ಬೇಕೇ ಬೇಕು. ಹುಟ್ಟಿದ ಹಬ್ಬಕ್ಕೆ ಕೇಕ್ ಇರಲೇಬೇಕು, ಎಲ್ಲರ ಜೊತೆ ಆಟ ಆಡಲೇಬೇಕು. ಚೈನೀಸ್ ಬೇಕು, ಬರ್ಗರ್ ಬೇಕು, ಚಾಟ್ ಬೇಕು, ಐಸ್ ಕ್ರೀಮ್ ಬೇಕೇ ಬೇಕು. ಹುಟ್ಟಿದ ಹಬ್ಬಕ್ಕೆ ಕೇಕ್ ಇರಲೇಬೇಕು, ಎಲ್ಲರ ಜೊತೆ ಆಟ ಆಡಲೇಬೇಕು.
ಫ್ರೆಂಡ್ಸ್, ನಮ್ ಪಕ್ಕದ ಮನೆಯಲ್ಲಿ ಸುಬ್ಬಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರ ಏಕಾದಶಿ ಉಪವಾಸ ಹೇಗಿರುತ್ತೆ ಗೊತ್ತಾ?
ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಮೂರೋ ನಾಲ್ಕೋ ಬಾಳೆಹಣ್ಣು, ಸ್ವಲ್ಪ ಚಕ್ಕುಲಿ ಕೋಡು ಬಳೆ, ಗಂಟೆಗೆರಡು ಸೀಬೆ ಹಣ್ಣು, ಆಗಾಗ ಒಂದೊಂದು ಕಿತ್ತಳೆ. ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾಳಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಮಧ್ಯಾಹ್ನವೆಲ್ಲ ರವೆ ಉಂಡೆ ಹುರುಳಿ ಕಾಳಿನ ಉಸ್ಲಿ, ಒಂದೊಂದ್ಸಲ ಬಿಸಿ ಸಂಡಿಗೆ ಒಂದೋ ಎರಡೋ ಇಡ್ಲಿ. ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ.
ರಾತ್ರಿ ಪಾಪ ಉಪ್ಪಿಟ್ಟೆ ಗತಿ, ಒಂದ್ ಲೋಟದ ತುಂಬ ಹಾಲು. ಪಕ್ಕದ ಮನೆಯ ರಾಮೇಗೌಡರ ಸೀಮೆ ಹಸುವಿನ ಹಾಲು. ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಎಲ್ಲೋ ಸ್ವಲ್ಪ ತಿಂತಾರಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ.
ನ ಅನ್ನಾತ್ ಪರಂ ಬ್ರಹ್ಮ ಅಂದ್ರೆ ಅನ್ನಕ್ಕಿಂತ ಮಿಗಿಲಾದ ದೇವ್ರಿಲ್ಲ. ಊಟ ಮಾಡೋದು ಅಂದ್ರೆ ತಾಯಿ ಅನ್ನಪೂರ್ಣೇಶ್ವರಿಯ ಪೂಜೆಯೇ ಎಂದರ್ಥ. 15ನೆಯ ಶತಮಾನದಲ್ಲಿ ದಾಸ ಪರಂಪರೆಯಲ್ಲಿ ಶ್ರೇಷ್ಠರಾದ ಪುರಂದರದಾಸರು ಭಕ್ತಿಯ ಪರಾಕಾಷ್ಠೆಯನ್ನು ದೇವರನಾಮ ಸ್ಮರಣೆಯ ಜೊತೆ ಜೊತೆಗೆ ದಿನನಿತ್ಯ ತಿನ್ನುವ ಪದಾರ್ಥಗಳಿಂದಲೇ ವೈರಾಗ್ಯದ ಕಡೆಗೆ ಹೊರಳುವಂತೆ ಮಾಡಿದ ಧೀಮಂತರು. ಶಾವ್ಗೆ, ಸಕ್ಕರೆ, ತುಪ್ಪ ಸೇರಿಸಿ ಮಾಡಿದ ಪಾಯಸವೆಂಬ ಸಿಹಿ ಪದಾರ್ಥಗಳನ್ನು ತೋರಿಸಿ ಭಗವಂತನತ್ತ ಸೆಳೆಯುವುದು. ನಂತರ ಸಿಹಿ ಅಂದ್ರೆ ರಾಮ, ರಾಮ ಅಂದ್ರೆ ಸಿಹಿ ಅನ್ನುವ ಭಾವನೆ ಮನಸ್ಸಿಗೆ ಬಂದಾಗ ಮನಸ್ಸು ವೈರಾಗ್ಯವನ್ನು ತಾಳುತ್ತದೆ. ಈಗ ಪುರಂದರದಾಸರ ರಚನೆ ರಾಮನಾಮ ಪಾಯಸಕ್ಕೆ ದೇವರ ನಾಮವನ್ನು ಸ್ಫೂರ್ತಿ ಹಾಗೂ ಅದಿತಿ ಹಾಡುತ್ತಾರೆ.
ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲಿ ಬೀಸಿ, ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲಿ ಬೀಸಿ, ಸುಮ್ಮನೆ ಸಜ್ಜಿಗೆ ತೆಗೆದು ಸಣ್ಣ ಶಾವಿಗೆ ಹೊಸೆದು, ಸುಮ್ಮನೆ ಸಜ್ಜಿಗೆ ತೆಗೆದು ಸಣ್ಣ ಶಾವಿಗೆ ಹೊಸೆದು. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ.
ಹೃದಯವೆಂಬು
ಮಡಿಕೆಯೊಳಗೆ ಹೃದಯವೆಂಬ ಮಡಿಕೆಯೊಳಗೆ ಭಾವವೆಂಬ ಹೆಸರು ಇಟ್ಟು, ಹೃದಯವೆಂಬ ಮಡಿಕೆಯೊಳಗೆ ಭಾವವೆಂಬ ಹೆಸರು ಇಟ್ಟು, ಬುದ್ಧಿಯಿಂದ ಪಾಕವ ಮಾಡಿ ಹರಿವಾಣಕ್ಕೆ ಬಡಿಸಿಕೊಂಡು, ಬುದ್ಧಿಯಿಂದ ಪಾಕವ ಮಾಡಿ ಹರಿವಾಣಕ್ಕೆ ಬಡಿಸಿಕೊಂಡು, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ಆನಂದ ನಂದವೆಂಬೋ ತೇಗು ಬಂದ ಪರಿಯಾಲಿ, ಆನಂದ ನಂದವೆಂಬೋ ತೇಗು ಬಂದ ಪರಿಯಾಲಿ, ಆನಂದ ಮೂರುತಿ ನಮ್ಮ ಪುರಂದರ ವಿಠಲನ ನೆನೆಯಿರೋ, ಆನಂದ ಮೂರುತಿ ನಮ್ಮ ಪುರಂದರ ವಿಠಲನ ನೆನೆಯಿರೋ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ.
ಹೀಗೆ ಬಗೆ ಬಗೆಯ ತಿಂಡಿಗಳನ್ನ ಬಣ್ಣಿಸುತ್ತಾ ಹೋದ್ರೆ ಬಣ್ಣನೆಗೆ ಕೊನೆ ಮೊದ್ಲಿದೆಯೇ? ತಿಂಡಿಗಳ ಮೇಲಿನ ಮೋಹವನ್ನ ಹಾಡ್ತಾ ಹೋದ್ರೆ ಹಾಡಿಗೆ ಅಂತ್ಯ ಇದೆಯೇ?
ತಿಂಡಿಗಳೇ ತಿಂಡಿಗಳೇ ವಿಧ ವಿಧದ ತಿಂಡಿಗಳೇ, ನಿಮ್ಮಿಂದ ಜೀವನವು ಬಲು ಬಣ್ಣ, ನೀವಿಲ್ಲದ ದಿನವೂ ಅತಿ ಶೂನ್ಯ. ತಿಂಡಿಗಳೇ ತಿಂಡಿಗಳೇ ವಿಧ ವಿಧದ ತಿಂಡಿಗಳೇ, ನಿಮ್ಮಿಂದ ಜೀವನವು ಬಲು ಬಣ್ಣ, ನೀವಿಲ್ಲದ ದಿನವೂ ಅತಿ ಶೂನ್ಯ. ತಿಂಡಿಗಳೇ ತಿಂಡಿಗಳೇ ವಿಧ ವಿಧದ ತಿಂಡಿಗಳೇ, ನಿಮ್ಮಿಂದ ಜೀವನವು ಬಲು ಬಣ್ಣ, ನೀವಿಲ್ಲದ ದಿನವೂ ಅತಿ ಶೂನ್ಯ.
ಇದುವರೆಗೂ hakkiya balaga ಕಾರ್ಯಕ್ರಮದಲ್ಲಿ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡವು ಪ್ರಸ್ತುತಪಡಿಸಿದ ಚಪಲದ ಚೋಟಾರಿಗಳು ರೂಪಕವನ್ನು ಕೇಳಿದಿರಿ. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಶ್ರೀಮತಿ ಶ್ಯಾಮಲಾ ಸತ್ಯ, ರಾಗ ಸಂಯೋಜನೆ ಶ್ರೀಮತಿ ರೂಪಾ ರಾಮ್ಕುಮಾರ್. ಭಾಗವಹಿಸಿದ ಮಕ್ಕಳು ಸುಹಾನಿ, ಅದಿತಿ, ಧ್ರುವ, ಸಮನ್ವಿ, ವಿಹಾನ್, ಸುಪ್ರೀತಿ, ಕೇದಾರೇಶ್ವರ್ ಹಾಗೂ ನಾನು ಸ್ಫೂರ್ತಿ. ಎಲ್ಲಾ ಕೇಳುಗರಿಗೂ ವಂದನೆಗಳು.